ಕೇತುಗಳು.
ರಾಹುಕೇತು ಎಲ್ಲಿಂದ ಬಂದ್ರು?
ಹ್ಮ್ ರಾಕ್ಷ ರಾಕ್ಷಸ ಸ್ವರೂಪಗಳು.
ನಾವ್ ದಶಾ ಎಲ್ಲ ದಶಾವತಾರಕ್ಕೆ ಹೋಗ್ಬೇಕು, ಕೂರ್ಮಾವತಾರಕ್ಕೆ ಹೋಗ್ಬೇಕು.
ಹೌದು. ಹ್ಮ್ ಹ್ಮ್
ಅಲ್ಲಿ ಕ್ಷೀರಸಾಗರ ಮಥನ ಆಗುತ್ತಲ್ಲ, ಕ್ಷೀರಸಾಗರ ಮಥನ ಆದಾಗ ಅಮೃತ ಬರುತ್ತಲ್ಲ, ದೇವತೆಗಳೆಲ್ಲ ಕ್ಯೂ ಅಲ್ಲಿ ನಿಂತಿದ್ದಾಗ ಇವರು ಒಬ್ಬ ಅಸುರನು ಆ ಕ್ಯೂ ಅಲ್ಲಿ ನಿಂತ್ಕೊಂಡಿರ್ತಾರೆ, ಹಾಕ್ಬಿಡ್ತಾರೆ.
ಹೌದೌದು. ಹ್ಮ್ ಸುಬಾನು ಅಂತ.
ಆಮೇಲೆ ಗೊತ್ತಾಗುತ್ತೆ ಅಸುರಂಗೆ ಅಂತ.
ಹ್ಮ್
ಯಾರು ಹೊಡಿತಾರೆ, ಏನೋ ಕತ್ತರಿಸ್ತಾರೆ, ಅವ್ರಿಬ್ರು ಆಕಾಶ ರುಂಡ ಮುಂಡ ಬೇರೆ ಆಗ್ತಾರೆ, ಅವರು ರಾಹುಕೇತು ಅಂತ.
ರುಂಡ ಮುಂಡ ಬೇರೆ ಆಗ್ಬಿಡುತ್ತೆ.
ಈ ಕಲ್ಪನೆ ಏನಿದೆಯಲ್ಲ, ಬಹಳ ಸುಂದರವಾದ ಕಲ್ಪನೆ.
ಹ್ಮ್
ಆ ಕಲ್ಪನೆ ಅವತ್ತಿಗೆ ಸರಿ.
ಹ್ಮ್
ಯಾಕೆ ನಮ್ಗೆ ಆಕಾಶ ಅರ್ಥ ಆಗಿರ್ಲಿಲ್ಲ.
ಹೌದು ಹೌದು.
ಗ್ರಹಣ ಭಯಭೀತರಾಗೆ ನಾವು ನೋಡ್ಬೇಕಾದಂತ ಸರಿ, ಹಿಂಗ್ ಯಾಕೆ ಆಗ್ತಿದೆ ಅನ್ನೋದಕ್ಕೆ ನಮ್ಗ್ ಭಯ ಇತ್ತು. ಆ ಭಯದಿಂದ ಏನಾಯ್ತು, ಓಹೋ ಆ ಟೈಮಲ್ಲಿ ನೀವು ಊಟ ಮಾಡ್ಬಾರ್ದು, ಊಟ ಮಾಡಿದ್ರೆ ನಿಮ್ಗೆ ತೊಂದರೆ ಆಗತ್ತೆ, ಇವೆಲ್ಲ ಭಯಗಳು ಮನಸ್ಸಿನಲ್ಲಿ ಬಂದು ದಿನಗಳದಂತೆ ಏನಾಯ್ತು, ನಮ್ಗೆ ಇದರ ವಾಸ್ತವ ಏನು ಅಂತ ಅರ್ಥ ಆಗಕ್ ಶುರು ಆಯ್ತು.
ಹ್ಮ್
ಆಕ್ಚುಲಿ ಸೂರ್ಯಗ್ರಹಣ ಆಗ್ಲಿ ಚಂದ್ರಗ್ರಹಣ ಆಗ್ಲಿ, ಸೂರ್ಯಗ್ರಹಣ ಟೈಮಲ್ಲಿ ಏನಾಗುತ್ತೆ, ಚಂದ್ರ ಅಡ್ಡ ಬಂದು ಅಷ್ಟು ರೇಡಿಯೇಷನ್ ನಮಗ್ ಕಮ್ಮಿ ಆಗತ್ತಲ್ಲ, ಗರ್ಭಿಣಿಗೂ ಏನೂ ಆಗುವುದಿಲ್ಲ, ಆಯ್ತಾ, ಮನುಷ್ಯರಿಗೂ ಏನೂ ಆಗೋದಿಲ್ಲ, ಅಷ್ಟು ರೇಡಿಯೇಷನ್ ನಮಗ್ ಕಡಿಮೆ ಆಗುತ್ತೆ.
ಹೌದು ಹೌದು. ಹ್ಮ್ ಹ್ಮ್ ಓಕೆ. ಹ್ಮ್
ಚಂದ್ರಗ್ರಹಣದಲ್ಲೂ ಅಷ್ಟೇ, ಆ ಸೂರ್ಯನ ಬೆಳಕು ಏನಾಗುತ್ತೆ, ಚಂದ್ರನ ಮೇಲೆ ಬೀಳೋದೇನಾಗುತ್ತೆ, ನಮ್ಗೆ ನೆರಳು ಬೀಳುತ್ತೆ, ಆಯ್ತಾ.
ಹ್ಮ್ ಬೀಳುತ್ತೆ, ಹೌದು. ಹ್ಮ್ ಹ್ಮ್
ಚಂದ್ರನಿಂದ ಏನ್ ಬೆಳಕು ಬರ್ಬೇಕು ಅದಕ್ಕಿಂತ ಕಮ್ಮಿನೇ ಬರುತ್ತಲ್ಲ, ಏನು ಆಗಲ್ಲ ಅವಾಗ್ಲೂನು, ಆಯ್ತಾ.
ಏನು ಆಗಲ್ಲ ಅದು. ಹ್ಮ್ ಹ್ಮ್
ಹಾಗಾಗಿ ನಾವು ಅವತ್ತಿನ ಸನ್ನಿವೇಶ, ಅಯ್ಯೋ ಅವ್ರು ಮಾಡಿದ್ದೆಲ್ಲ ತಪ್ಪು, ಅವ್ರು ಮಾಡಿದ್ದೆಲ್ಲ ಸರಿ ಅಂತ ವಾದ ಮಾಡೋದ್ ಬೇಡ.
ಹ್ಮ್ ಇವತ್ತು ಯಾಕೆ?
ಅವತ್ ಯಾಕೆ ಹಂಗಿತ್ತು, ಇವತ್ ಯಾಕೆ ಹಿಂಗಿದೆ, ವಾಸ್ತವ ಹೇಳಿ ಹೇಳಿ.
ಬಟ್ ಸೂರ್ಯಗ್ರಹಣದ ಸಂದರ್ಭದಲ್ಲಿ ಮೇಡಮ್, ಚಂದ್ರ ಅಲ್ಲ, ಸೂರ್ಯಗ್ರಹಣದ ಸಂದರ್ಭದಲ್ಲಿ ಪೂರ್ಣ ಸೂರ್ಯಗ್ರಹಣ ಆದಾಗ ಆ ರಿಂಗ್ ಟೈಪ್ ಕಾಣುತ್ತಲ್ಲ ಅದು ಕಂಪ್ಲೀಟ್ ಆಗಿ, ಆ ರಿಂಗ್ ಅಲ್ಲಿ ಬರ್ತಕ್ಕಂಥ ರೇಸು ಚರ್ಮದ ಮೇಲೆ ಬಿದ್ದರೆ ಸ್ವಲ್ಪ ಹಾನಿಕಾರಕ ಅಂತಾರೆ.
ಹ್ಮ್ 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 ಎಂತದೂ ಇಲ್ಲ ಸರ್, ಖಂಡಿತ ಇಲ್ಲ.
ಇಲ್ಲ. ಹ್ಮ್
ಏನಾಗುತ್ತೆ, ನಮ್ಗೆ ಕಂಪ್ಲೀಟ್ ಆಗಿ ಮಧ್ಯದಿಂದ ಬರೋದ ನಮ್ಗೆ ಡೇಂಜರಸ್.
ಓಕೆ.
ಪೂರ್ತಿ ಸೂರ್ಯ ಓಪನ್ ಆಗಿದ್ದಾಗ ಅಂದ್ರೆ ನಮ್ಗೆ ಸಂಪೂರ್ಣವಾಗಿ ಕಾಣಿಸುವಾಗ ಎಕ್ಸ್ರೇನು ಜಾಸ್ತಿ ಬರುತ್ತೆ, ಇಂಟೆನ್ಸಿಟಿನೂ ಜಾಸ್ತಿ ಇರುತ್ತೆ. ಸೊ ಉಂಗುರದಿಂದ ಬರುವಾಗ ಏನು ಆಗಲ್ಲ, ಅದ್ಭುತವಾದ ಖಗೋಳ ವಿದ್ಯಮಾನ.
ಒಂದೊಂದು ಕೊನೆಯ ನಿಮ್ಮ ಸಲಹೆ ಎಲ್ಲರಿಗೂ ಕೂಡ ಏನಂದ್ರೆ, ಇವತ್ತಿನ ಈ ಚಂದ್ರಗ್ರಹಣವನ್ನ ಯಾಕೆ ನೋಡಬೇಕು, ನೋಡೋದ್ರಿಂದ ಏನು ಜ್ಞಾನ ಸಿಗುತ್ತೆ, ಇದರ ವೈಜ್ಞಾನಿಕ ಹಿನ್ನೆಲೆ, ಇದ್ರ ಬಗ್ಗೆ ಒಂದಷ್ಟು ಸಲಹೆಯನ್ನ ವಿದ್ಯಾರ್ಥಿಗಳು.
ಅದಕ್ಕೋಸ್ಕರ ಪ್ಲೀಸ್ ಪ್ಲೀಸ್ ಹೇಳಿ. ಹ್ಮ್ ಹ್ಮ್ ಖಂಡಿತ ಖಂಡಿತ. ಈ ಈ ಚಂದ್ರಗ್ರಹಣ ಏನಿದೆಯಲ್ಲ, ನಾನು ನಮ್ಗ್ ಲಾಭ ಏನು ಅದು ಇದು ಹೇಳೋದ್ರ ಜೊತೆಗೆ ಇನ್ನೊಂದು ಲಾಭ ಏನು ಅಂದ್ರೆ ಪಬ್ಲಿಕ್ ಎಂಗೇಜ್ಮೆಂಟ್ ಆಫ್ ಸೈನ್ಸ್ ಅಂತ, ಆಯ್ತಾ.
ಹ್ಮ್ ಹ್ಮ್
ಈ ಗ್ರಹಣ ಮತ್ತೊಂದು ಕಾರ್ಯಕ್ರಮಗಳಿದೆ ಅಂದಾಗ ಸಾಕಷ್ಟು ಜನ ಒಂದ್ ಸ್ವಲ್ಪ ಚಟುವಟಿಕೆಯಿಂದ ಆ ಏನೋ ಎಚ್ಚೆತ್ಕೊಳ್ಳೋದ್ರಿಂದ ಇದನ್ನ ವಿಜ್ಞಾನವನ್ನ ಕಲಿಯುವುದಕ್ಕೆ, ಆಕಾಶವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಆಕಾಶಕ್ಕೂ ನಮಗೂ ಇರೋ ಸಂಬಂಧವನ್ನ ತಿಳಿಯೋದಕ್ಕೆ, ಈ ಪ್ರಪಂಚವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ವಿದ್ಯಮಾನವನ್ನಾಗಿ, ಒಂದು ಇವೆಂಟ್ ಆಗಿ, ಒಂದು ಇನ್ಸಿಡೆಂಟ್ ಆಗಿ ಯೂಸ್ ಮಾಡ್ತೀವಿ.
ಹೌದೌದು, ಖಂಡಿತ ಖಂಡಿತ.
ಸೊ ಈ ಗ್ರಹಣ ಸಾಕಷ್ಟು ಸಮಯ ನಮ್ಗೆ ಲಭ್ಯ ಇರೋದ್ರಿಂದ ನೋಡ್ತಾ ನೋಡ್ತಾ ನಮ್ಗೆ ಹಿಂದಿನ ಡಾಟಾಗಳು ನನ್ನ ಹತ್ರ ಇದೆ, ಇನ್ಸ್ಕ್ರಿಪ್ಷನ್ಸ್ ಅಲ್ಲೆಲ್ಲ ಯಾವಾಗ ಅದನ್ನೆಲ್ಲ ಏನೇನಕ್ಕೆಲ್ಲ ಬಳಸ.